ಹಾಸನದ ಮಹಾನಗರ ಪಾಲಿಕೆಯ ಮೇಯರ್ ಸ್ಥಾನಕ್ಕೆ ಈಗ ಚುನಾವಣೆ ಘೋಷಣೆ ಆಗಿರ್ತಕ್ಕಂಥದ್ದು. ಸೆಪ್ಟೆಂಬರ್ 10ನೇ ತಾರೀಕು ಹಾಸನದ ಮಹಾನಗರ ಪಾಲಿಕೆಯ ಮೇಯರ್ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ ಅಂತ ಹೇಳಿ ಆಯುಕ್ತರು ನೋಟಿಫಿಕೇಶನ್ ಅನ್ನ ನೀಡಿರ್ತಕ್ಕಂಥದ್ದು ಅಂಡ್ ಮಾಧ್ಯಮ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ. ಅಂಡ್ ಈ ಬಾರಿ ಸೆಪ್ಟೆಂಬರ್ 10ನೇ ತಾರೀಕು ಹಾಸನದ ಮೇಯರ್ ಆಗಿ ಯಾರು ಹುದ್ದೆಯನ್ನು ಅಲಂಕರಿಸ್ತಾರೆ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಈ ಬಾರಿಯ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಮತ್ತೆ ಪಕ್ಷೇತರರ ನಡೆ ಏನು ಅನ್ನೋದು ಕೂಡ ಇಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಯಾಕೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಎಸ್, ಅದಕ್ಕಿಂತ ಮೊದಲನೇದಾಗಿ ಈ ಹಿಂದೆ ಜೆಡಿಎಸ್ನ ಸದಸ್ಯರಾಗಿದ್ದಂತಹ ಚಂದ್ರೇಗೌಡರು ಜೆಡಿಎಸ್ ನಾಯಕರನ್ನೇ ಎದುರಾಕಿಕೊಂಡು ಜೆಡಿಎಸ್ ಅವಿಶ್ವಾಸ ನಿರ್ಣಯವನ್ನ ಗೊತ್ತುವಳಿ ಮಾಡಿದ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ಸಿನ ಬೆಂಬಲದೊಂದಿಗೆ ತಮ್ಮ ನಾಯಕರಾಗಿರ್ತಕ್ಕಂಥ ರೇವಣ್ಣ ಅವರಿಗೆ ಸೆಡ್ಡೊಡೆದು ಮೇಯರ್ ಆಗಿ ಚಂದ್ರೇಗೌಡರು ಮುಂದುವರೆದಿದ್ರು. ಅದಾದ ನಂತರ ಜೆಡಿಎಸ್ನ ತಾಲೂಕು ಅಧ್ಯಕ್ಷರು ಹಾಗೂ ಜಿಲ್ಲಾ ಅಧ್ಯಕ್ಷರು ದೂರನ್ನ ನೀಡಿದ್ರು. ವಿಪ್ ಉಲ್ಲಂಘನೆ ಮಾಡಲಾಗಿದೆ, ಪಕ್ಷಾಂತರ ನಿಷೇಧ ಕಾಯ್ದೆ ಇವೆಲ್ಲದರ ಅಡಿಯಲ್ಲಿ ದೂರನ್ನ ನೀಡಲಾಗಿತ್ತು. ಆ ದೂರಿನ ಅನ್ವಯ ಮೈಸೂರಿನ ವಿಭಾಗೀಯ ಆಯುಕ್ತರ ನ್ಯಾಯಾಲಯ ಚಂದ್ರೇಗೌಡರ ಸದಸ್ಯತ್ವವನ್ನ ಅನರ್ಹಗೊಳಿಸಿತ್ತು. ಈ ಮೂಲಕ ಮೇಯರ್ ಸ್ಥಾನವನ್ನ ಅಲಂಕರಿಸಿದ ಚಂದ್ರೇಗೌಡರು, ಹೋರಾಟ ಮಾಡಿ ಮೇಯರ್ ಸ್ಥಾನವನ್ನ ಅಲಂಕರಿಸಿದ ಚಂದ್ರೇಗೌಡರು ಆ ಸ್ಥಾನದಿಂದ ಅನರ್ಹಗೊಂಡ್ರು. ಅವರ ಸ್ಥಾನದಿಂದ ಅನರ್ಹಗೊಂಡ ಚಂದ್ರೇಗೌಡ ಸ್ಥಾನಕ್ಕೆ ಸದ್ಯ ಪ್ರಭಾರಿಯಾಗಿ ಉಪಮೇಯರ್ ಇದ್ದಾರೆ. ಈಗ ಸೆಪ್ಟೆಂಬರ್ 10ನೇ ತಾರೀಕು ಅಧಿಕೃತವಾಗಿ ಹೊಸದಾಗಿ ಮೇಯರ್ ಅನ್ನ ಆಯ್ಕೆ ಮಾಡಲಿಕ್ಕೆ ಚುನಾವಣೆಗೆ ಘೋಷಣೆ ಆಗಿರ್ತಕ್ಕಂಥದ್ದು. ಅಂಡ್ ಏನ್ ಸೆಪ್ಟೆಂಬರ್ 10ನೇ ತಾರೀಕು ಚುನಾವಣೆ ಘೋಷಣೆ ಆಗಿದೆ, ಆ ಚುನಾವಣೆಯಲ್ಲಿ ಯಾರು ಮೇಯರ್ ಆಗ್ತಾರೆ ಅಂತ ನೋಡ್ತಾ ಹೋದ್ರೆ ಈ ಬಾರಿ ಮೇಯರ್ ಸ್ಥಾನವನ್ನ ಹಿಂದುಳಿದ ವರ್ಗ ಎಗೆ ಮೀಸಲು ಮಾಡಲಾಗಿದೆ. ಹಿಂದುಳಿದ ವರ್ಗ ಎ ಕ್ಯಾಟಗರಿಯಲ್ಲಿ ಬರ್ತಕ್ಕಂಥವ್ರು ಈ ಬಾರಿಯ ಮೇಯರ್ ಆಗ್ತಾರೆ. ಅಂಡ್ ಇಲ್ಲಿ ಇನ್ನೊಂದು ಏನು ಅಂತ ಅಂದ್ರೆ ಈ ಬಾರಿ ಯಾರು ಮೇಯರ್ ಆಗ್ತಾರೋ ಅವರಿಗೆ ಬಹಳ ಅಲ್ಪಾವಧಿ ಸಿಗ್ತಕ್ಕಂಥದ್ದು. ಅಂತ ಅಂದ್ರೆ ಸೆಪ್ಟೆಂಬರ್ 10ನೇ ತಾರೀಕು ಚುನಾವಣೆ ಆಗುತ್ತೆ, ಅಧ್ಯಕ್ಷರು ಘೋಷಣೆ ಆಗ್ತಾರೆ. ಅಕ್ಟೋಬರ್ 16ನೇ ತಾರೀಕಿಗೆ ಮೇಯರ್ ಸ್ಥಾನ ಮುಗ್ದೋಗ್ಬಿಡುತ್ತೆ. ನಗರಸಭೆಯಿಂದ ಗೆದ್ದಿದ್ರಲ್ಲ 35 ಜನ ಸದಸ್ಯರು, ಅವರ ಅವಧಿ ಏನಿದೆ ಅದು ಅಕ್ಟೋಬರ್ 16ಕ್ಕೆ ಮುಕ್ತಾಯಗೊಳ್ಳುತ್ತೆ. ಹೀಗಾಗಿ ಏನಿಲ್ಲ ಅಂತ ಅಂದ್ರೂ ಕೇವಲ ಒಂದು ತಿಂಗಳು ಅವಕಾಶ ಸಿಗುತ್ತಷ್ಟೇ. ನೂತನವಾಗಿ ಮೇಯರ್ ಆಗ್ತಕ್ಕಂಥವ್ರಿಗೆ 37 ದಿನಗಳ ಕಾಲಾವಕಾಶ ಸಿಗುತ್ತೆ. ಹಾಗಿದ್ರೆ ಈ ಸ್ಥಾನಕ್ಕೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಏನು ಅಂತ ನೋಡ್ತಾ ಹೋದ್ರೆ ಜೆಡಿಎಸ್ ನಿಂದ ಈ ಹಿಂದೆಯಿಂದಲೂ ಕೂಡ ಗಿರೀಶ್ ಚನ್ವೀರಪ್ಪ ಅವರಿಗೆ ಮೇಯರ್ ಸ್ಥಾನವನ್ನ ನೀಡಬೇಕು ಅಂತ ನಿಗದಿಯಾಗಿತ್ತಂತೆ. ಅಂತೆಗೆ ಗಿರೀಶ್ ಚನ್ವೀರಪ್ಪ ಅವರು ಜೆಡಿಎಸ್ ನಿಂದ ಗುರುತಿಸ್ಕೊಳ್ತಾರೆ. ಇನ್ನ ಬಿಜೆಪಿಯಿಂದ ಯಾರು ನಿಂತ್ಕೊಬಹುದು ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಆ ಕ್ಯಾಟಗರಿಯಿಂದ ಯಾರು ಬರ್ತಾರೆ ಅಂತ. ದಯಾನಂದ ಅಂತಕ್ಕಂಥವ್ರ ಹೆಸರು ಕೂಡ ಇಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು, ಇನ್ನು ಕೂಡ ಫೈನಲ್ ಆಗಿಲ್ಲ ನನಗೆ ಗೊತ್ತಿರೋ ಮಟ್ಟಕ್ಕೆ. ಎಸ್, ಒಟ್ಟಿನಲ್ಲಿ ಗಿರೀಶ್ ಚನ್ವೀರಪ್ಪ ಅವರು ಜೆಡಿಎಸ್ ನವರಿಗೆ ಈ ಬಾರಿ ಅವಕಾಶ ಸಿಕ್ಕರೆ ಗಿರೀಶ್ ಚನ್ವೀರಪ್ಪ ಅವರೇ ಮೇಯರ್ ಆಗೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾಕೆ ಜೆಡಿಎಸ್ ನವರಿಗೆ ಅವಕಾಶ ಸಿಕ್ಕರೆ ಅಂತ ಹೇಳಿದೆ ಅಂತ ಅಂದ್ರೆ, ಎಸ್, ಹಾಗಿದ್ರೆ ಈ ಬಾರಿ ಮಹಾನಗರ ಪಾಲಿಕೆಯಲ್ಲಿ ಸದಸ್ಯರ ಸಂಖ್ಯಾಬಲವನ್ನು ನೋಡ್ತಾ ಹೋದ್ರೆ 35, ಒಟ್ಟು ಸದಸ್ಯರ ಸಂಖ್ಯೆ 35. ಈ 35ರ ಪೈಕಿ ಜೆಡಿಎಸ್ನ ಸದಸ್ಯರು 17 ಜನ ಇದ್ದಾರೆ. 17ರ ಪೈಕಿ ಈಗಾಗಲೇ ಚಂದ್ರೇಗೌಡರ ಸದಸ್ಯತ್ವ ಅನರ್ಹ ಆಗಿರ್ತಕ್ಕಂಥ ಜೆಡಿಎಸ್ ನಲ್ಲಿರ್ತಕ್ಕಂಥವ್ರು. ಹೀಗಾಗಿ ಜೆಡಿಎಸ್ನ ಸದಸ್ಯರ ಸಂಖ್ಯೆ 16ಕ್ಕೆ ಇಳಿಯುತ್ತೆ. ಬಿಜೆಪಿ ಸದಸ್ಯರ ಸಂಖ್ಯೆ 13, ಕಾಂಗ್ರೆಸ್ 2, ಪಕ್ಷೇತರ 3. ನಾವಿದನ್ನ ಟ್ಯಾಲಿ ಮಾಡ್ತಾ ಹೋದ್ರೆ 13 + 3 16, 17, 18. ಬಿಜೆಪಿ ಮತ್ತೆ ಕಾಂಗ್ರೆಸ್ ಈ ಹಿಂದೆ ಜೆಡಿಎಸ್ ಅವಿಶ್ವಾಸ ನಿರ್ಣಯನ ತೆಗೆದುಕೊಂಡ ಸಂದರ್ಭದಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಒಂದಾಗಿದ್ರು. ಅವರೇನಾದರೂ ಮತ್ತೆ ಒಂದಾಗಿ ಬಿಟ್ರೆ 16 ಪ್ಲಸ್ ಏನಾದ್ರೂ ಪಕ್ಷೇತರನ್ನ ಜೊತೆಗೆ ಕರ್ಕೊಂಡ್ಬಿಟ್ರೆ 18 ಮೆಜಾರಿಟಿ ಸಿಕ್ಬಿಡುತ್ತೆ. ಅಂಡ್ ಜೆಡಿಎಸ್ ಹತ್ರ ಇರೋದು 16. ಈಗಾಗಲೇ ಜೆಡಿಎಸ್ ವಿಪ್ ಅನ್ನ ಜಾರಿ ಮಾಡಿದೆ ತಮ್ಮ ಸದಸ್ಯರುಗಳಿಗೆ, ತಾವು ಸೂಚಿಸಿದ ಅಭ್ಯರ್ಥಿಯನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಮತ ಹಾಕಬಾರದು ಅಂತ. ಅಂತೆಯೇ ಬಿಜೆಪಿಯವರು ಕಾಂಗ್ರೆಸ್ ಅವರು ಕೂಡ ವಿಪ್ ಅನ್ನ ಜಾರಿ ಮಾಡ್ತಾರೆ. ಹಂಗಾಗಿ ಅವರ ಸದಸ್ಯರುಗಳು ಕೂಡ ಅವರವ್ರಿಗೆ ಓಟ್ ಹಾಕಬೇಕು, ಇಲ್ಲ ಅಂದ್ರೆ ಚಂದ್ರೇಗೌಡರ ತರ ಸದಸ್ಯತ್ವವನ್ನ ಕಳೆದುಕೊಂಡು ಬಿಟ್ಟರೆ ಎಂಬುವ ಭಯ ಸಹಜವಾಗಿ ಎಲ್ಲರಿಗೂ ಕೂಡ ಇರ್ತದೆ. ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ನ ಸದಸ್ಯರೇ ಮೇಯರ್ ಆಗಿಬಿಡ್ತಾರೆ ಫಿಕ್ಸ್ ಅಂತ ಹೇಳಕ್ಕಾಗೋದಿಲ್ಲ. ಪ್ರೀತಮ್ ಗೌಡ್ರು ಹಾಗೂ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರ ನಡೆ ಏನು, ಇವೆಲ್ಲದೂ ಕೂಡ ಇಲ್ಲಿ ಕೌಂಟ್ ಆಗುತ್ತೆ. ಯಾಕೆಂದ್ರೆ ಇವ್ರ 16 ಜನ ಇದ್ದಾರೆ. ಇಲ್ಲಿ ಎಲ್ಲರೂ ಕೂಡ ವಿಪಕ್ಷಗಳು ಒಂದುಗೂಡಿದ್ರೆ 18 ಆಗಿಬಿಡುತ್ತೆ, ಪಕ್ಷೇತರರು 3. ಅವರು ಕೂಡ ಇಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಯಾಕೆ ಅಂದ್ರೆ ಏನಾದ್ರು ಕಾಂಗ್ರೆಸ್ ಮತ್ತೆ ಬಿಜೆಪಿ ಒಂದಾದ್ರೆ ಅವ್ರ ಸಿಗ್ತಕ್ಕಂಥದ್ದು ಕೇವಲ 15, ಜೆಡಿಎಸ್ 16 ಇದೆ. ಹಾಗಾಗಿ ಇಲ್ಲಿ ಪಕ್ಷೇತರರೇ ಮಹತ್ವದ ಸ್ಥಾನವನ್ನು ವಹಿಸ್ತಾರೆ. ಅವರ ನಿರ್ಣಯವು ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಾವು ನೋಡ್ತಾ ಹೋದ್ರೆ. ಅಂಡ್ ಇದರ ಜೊತೆ ಜೊತೆಗೆ ಚಂದ್ರೇಗೌಡ್ರೇನೀಗ ಅನರ್ಹ ಆಗಿದ್ದಾರೆ ಸದಸ್ಯತ್ವದಿಂದ, ಅವರು ಕೂಡ ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ದಾರೆ. ತಮ್ಮ ಸ್ಥಾನವನ್ನ ಅನರ್ಹಗೊಳಿಸಿರ್ತಕ್ಕಂಥ ಕುರಿತಂತೆ ನ್ಯಾಯಾಲಯದ ಮೆಟ್ಟಿಲೇರಿದ್ದಾರೆ. ಏನಾದ್ರೂ ಸೆಪ್ಟೆಂಬರ್ 10ರ ಒಳಗಾಗಿ ಚಂದ್ರೇಗೌಡರ ಪರವಾಗಿ ತೀರ್ಪು ಬಂದು ಅವ್ರು ಹೋಗಿರ್ತಕ್ಕಂಥ ಚುನಾವಣೆಗೆ ಸ್ಟೇ ಕೊಟ್ಬಿಟ್ರೆ ಮತ್ತೆ ಚುನಾವಣೆ ಇಲ್ಲಿ ಸ್ಟಾಪ್ ಆಗೋಗುತ್ತೆ, ಚಂದ್ರೇಗೌಡರು ಮುಂದುವರಿತಾರೆ. ಬಟ್ ಯಾರೇ ಮುಂದುವರೆದ್ರು ಕೂಡ ನಾನು ಆಗ್ಲೇ ಹೇಳಿದ್ನಲ್ಲ, ಇರೋದ್ ಕೇವಲ ಒಂದು ತಿಂಗಳ ಅವಧಿ ಅಂತಂದ್ರೆ 37 ದಿವಸಗಳ ಕಾಲ ಕಾಲಾವಕಾಶ ಸಿಗುತ್ತೆ. 37 ದಿವಸ ಆಗ್ಲಿ ಒಂದ್ ದಿವಸ ಆಗ್ಲಿ ರೀ, ಮಾಜಿ ಮೇಯರ್ ಅನ್ನೋ ಪಟ್ಟ ಸಿಗುತ್ತಲ್ಲ ಅನ್ನೋ ಇದಕ್ಕೋಸ್ಕರ ಹೋರಾಟ ನಡೆಸ್ತಾರೆ. ಒಟ್ಟಿನಲ್ಲಿ ಈಗಾಗಲೇ ಸಿದ್ಧತೆಗಳು ನಡೀತಾ ಇದ್ದಾವೆ. ನಾಯಕರುಗಳು ತಮ್ಮ ತಮ್ಮ ರೀತಿಯಲ್ಲಿ ತಮ್ಮ ತಮ್ಮ ಸ್ಟ್ರಾಟಜಿಗಳನ್ನ ಹಾಕೊಳ್ತಾ ಇದ್ದಾರೆ. ಸೆಪ್ಟೆಂಬರ್ 10ನೇ ತಾರೀಕು ನ್ಯಾಯಾಲಯ ಏನಾದ್ರೂ ಚಂದ್ರೇಗೌಡರು ಹಾಕಿರ್ತಕ್ಕಂಥ ಅಪೀಲಿಗೆ ಸ್ಟೇ ಕೊಡದೆ ಹೋದ್ರೆ ಚುನಾವಣೆ ನಡೆಯುತ್ತೆ. 37 ದಿವಸಗಳಿಗೆ ಯಾರು ಮೇಯರ್ ಆಗ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು.